ಅವ್ರು ಹೊಡಿರೋ ಚಪ್ಪಾಳೆ ವಿಸಿಲ್ಸ್ ಏನ್ ಸಖತ್ತಾಗಿ ಮಾಡಿದ್ದಾರೆ ಧ್ರುವ ಸರ್ ಅವರು ಹಾಗೂ ರೇಷ್ಮಾ ಅವರು. Super super. ಈಗ ಇನ್ನೊಂದು ಎಕ್ಸ್ಕ್ಲೂಸಿವ್ ವಿಷಯ, ಈ ಹಾಡಿನ ಹುಕ್ ಮೂಮೆಂಟು ಪ್ರೇಮ್ ಸರ್ ಮಾಡ್ತಾರೆ ನಮಗೋಸ್ಕರ. ಪ್ರೇಮ್ ಸರ್, ಧ್ರುವ ಸರ್, ಅದನ್ನೇ ಮಾಡಿಸಿ, ಅದು ಮಾಡಿಸಿ ಸರ್, ಮಾಡಿಸಿ ಸರ್, ಮಾಡಿಸಿ ಸರ್. ಹಾ, ಯಾಕೆ ಇಲ್ಲಿ ಬಂದಿದ್ದೀರಾ?
ಏ ಏ ಲಕ್ಷ್ಮಿ, ಸ್ಟೇಜ್ ಮೇಲೆ ಯಾರು ಇಲ್ಲ ಬತ್ತೀಯ.
ಇಲ್ಲ ಇಲ್ಲ, ಗಲ್ಲಿಲಿ ಯಾರು ಇಲ್ಲ ಬತಿಯ.
ತುಂಬಾ ಪೋಲಿಯಪ್ಪ ಇವರು. ಓಕೆ, ಈಗ I think ನಮ್ಮ ಸರ್ ಬನ್ನಿ ಸರ್, ನಾನು ಹಿಂಸೆ ಹಾಕಲ್ಲ, ಬನ್ನಿ ಸರ್. ಅಲ್ಲ, ಸ್ಟೆಪ್ ಏನು ಬರಲ್ಲ, ಸ್ಟೆಪ್ ಹಾಕಲ್ಲ, ಹೌದು, ಇಲ್ಲ ಕರೆಯಲ್ಲ. ಈಗ ನಮಗೆ ಕೇಳಬೇಕಾಗಿರುವಂಥ ಅಲ್ಪ ಸ್ವಲ್ಪ ಇನ್ಫಾರ್ಮೇಷನ್ ಪ್ರಶ್ನೆಗಳನ್ನ ನಾವು ಕೇಳಿದ್ದೀವಿ. ಇವತ್ತಿಲ್ಲಿ ಎಷ್ಟು ಜನ ಮಾಧ್ಯಮದವ್ರು ಸೇರಿದ್ದಾರೆ. ಮೇಡಮ್, ಸರ್, ನಿಮ್ಗೆ ಏನೇ ಪ್ರಶ್ನೆಗಳಿದ್ರು.